Sirsi ತಾಲೂಕಿನ ವಾನಳ್ಳಿಯಲ್ಲಿ ವಿಶ್ವ ಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ, ಬೆಂಗಳೂರಿನ ಅವಿನಾಶಿ ಸಂಸ್ಥೆ ಜಂಟಿಯಾಗಿ ಹಮ್ಮಿಕೊಂಡ ಸುರಸಾನಿಕ ವೇಣುವಾದನ ಯಕ್ಷರೂಪಕ ಸನ್ಮಾನ ಕಾರ್ಯಕ್ರಮವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಚಂಡೆ ನುಡಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಸಂಸದರು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಸ್ವಾದಿಸುವ, ಸದಾ ಪ್ರೋತ್ಸಾಹ ನೀಡುವ ವಾತಾವರಣ ಹೆಚ್ಚಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಸಾಧ್ಯವಿದೆ. ಅಭಿವೃದ್ಧಿ ಅದರ ಅವಧಿಯಲ್ಲಿ ಅದಾಗೆ ಆಗುತ್ತದೆ. ಹಾಗೂ ಅಭಿವೃದ್ಧಿ ಎಂದರೆ ಸೌಲಭ್ಯ, ಆರ್ಥಿಕ ಅಭಿವೃದ್ಧಿ ಎಂದಷ್ಟೇ ಅಲ್ಲ, ಸಾಂಸ್ಕೃತಿಕ ಅಭಿವೃದ್ಧಿಯಲ್ಲಿ ಶ್ರದ್ಧೆ ಕೂಡ ಬೆಳೆಸಿಕೊಳ್ಳಬೇಕು. ಅದರಿಂದ ನೆಮ್ಮದಿ ಸಾಧ್ಯ ಎಂದು ಹೇಳಿದರು. ಸಾಮಾಜಿಕ ಕಾರ್ಯಕರ್ತ ದೀಪಕ್ ದೊಡ್ಡೂರು ಮಾತನಾಡಿ, ಒಂದು ಕಾರ್ಯಕ್ರಮದ ಸಂಘಟನೆಗೆ ಎಷ್ಟೆಲ್ಲ ಕಷ್ಟ ಇದೆ ಎಂಬುದರ ಅರಿವಿದೆ. ಇಂತಹ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಎಲ್ಲರೂ ಜೊತೆಯಾಗಬೇಕು. ಗ್ರಾಮೀಣ ಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವುದಕ್ಕಿಂತ ನಗರದಲ್ಲಿ ಕಾರ್ಯಕ್ರಮ ಮಾಡುವುದು ಕೊಂಚ ಸುಲಭ ಎಂದರು.
ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಎರಡು ಸಂಸ್ಥೆಯವರು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಸಮ್ಮಾನ ಕಾರ್ಯಕ್ರಮವನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಶ್ರೀಯುತ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆಯವರು ನನ್ನ ಬಹುಕಾಲದ ಒಡನಾಡಿಗಳು. ಈಗಾಗಲೇ ಸಂಘಟಕರು ಹೇಳಿದಾಗೆ ಎ ಗ್ರೇಡ್ ಕಲಾವಿದರು ಹೌದು, ಮತ್ತು ಅತ್ಯಂತ ಈ ಕಲೆಯಲ್ಲೂ ಕೂಡ ಇವತ್ತು ಹೇಗಾಗಿದೆ ಅಂದರೆ ಮೌಲ್ಯ ಕಾಪಾಡಿಕೊಂಡು ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ವಿರಳ. ಆ ನಿಟ್ಟಿನಲ್ಲಿ ಶ್ರೀಯುತ ಪ್ರಕಾಶ್ ಹೆಗಡೆ ಅವರು ಬೆಂಗಳೂರಿನಲ್ಲಿ ಇದ್ದು ನಮ್ಮ ಭಾಗದ ಹೆಸರನ್ನು ಕೇವಲ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಸೀಮಿತವಾಗದೆ ಅನೇಕ ಸಂದರ್ಭಗಳಲ್ಲಿ ಸಪ್ತಸಾಗರದ ಆಚೆಗೂ ಕೂಡ ನಮ್ಮ ಸಿದ್ದಾಪುರದ ಹೆಸರನ್ನು ಪ್ರಕಾಶಿಸಿದಂಥವರು. ಅವರಿಗೆ ನಾನು ಇವತ್ತು ಮತ್ತೊಮ್ಮೆ ಅಭಿನಂದನೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಮ್ಮಾನಿತ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆ ಯಾರೂ ಪ್ರಶಸ್ತಿ ಹಿಂದೆ ಹೋಗದೆ ಅದು ಬಂದಾಗ ವಿನಮ್ರವಾಗಿ ಸ್ವೀಕರಿಸಬೇಕು ಎಂದು ಪ್ರೀತಿಯಿಂದ ಸ್ವೀಕರಿಸಿದ್ದೇನೆ ಎಂದರು.
ಅದಕ್ಕೊಂದು ಮರ್ಯಾದೆ ಇದೆ ಅಷ್ಟೇ, ಅದ್ರ ಹಿಂದಾಗೆ ಹೋಗಬೇಡಿ ಯಾವುದು ಪ್ರಶಸ್ತಿ ಹಿಂದೆ. ಆ ಉದ್ದೇಶವನ್ನು ಇಟ್ಟುಕೊಂಡು ನಾನು ಆದಷ್ಟು ನಮ್ಮ ಅಹಂಕಾರ, ಕಲಾವಿದರಿಗೆ ಏನು ಒಂದೊಂದು ಸಲ ಪ್ರೋಗ್ರಾಮ್ ಚೆನ್ನಾಗಾಗಿ ನಾಲ್ಕು ಜನ ಚಪ್ಪಾಳೆ ಹೊಡೆದ ತಕ್ಷಣ ಅಹಂಕಾರ ಬಂದೇ ಬಿಡುತ್ತೆ. ಅವಾಗ ಸಾಧನೆ ಕುಂಠಿತ ಆಗ ಸಾಧ್ಯತೆ ಇದೆ. ಅದೆಲ್ಲ ಆಗದೇ ಇರಲಿ ಅಂತ ನಾನು ಪರಮಾತ್ಮನಲ್ಲಿ ಕೇಳಿಕೊಳ್ತೇನೆ. ಇನ್ನೊಂದು ವಿಷಯ, ನಾವು ಯಾವುದೇ ವಿಷಯವನ್ನು ನಾವು ಇಲ್ಲಿ ಸಮಾಜದಲ್ಲಿ ದುಡ್ಡು ಕೊಟ್ಟು ತಗೋಬೋದು, ನೆಮ್ಮದಿ, ಆರೋಗ್ಯ, ಸಂತೋಷವನ್ನು ನಾವು ಹಣ ಕೊಟ್ಟು ತಗೊಳ್ಳಿಕ್ಕೆ ಆಗೋದೇ ಇಲ್ಲ. ಕಲೆ ಮೂಲಕ ಕಲಾವಿದರೇ ಕೊಡಬೇಕು ಅದನ್ನು.
ಒಮ್ಮೆ ಜವಾಹರ್ಲಾಲ್ ನೆಹರು ಅವರು ಭಾರತ ದೇಶವನ್ನು ಕಟ್ಟಬೇಕಾದ್ರೆ ಎಲ್ಲರನ್ನೂ ಕರೆಸಿದ್ರಂತೆ. ನಾವು ಹ್ಯಾಗೆ ಕಟ್ಟಬೇಕು ನಮ್ಮ ದೇಶವನ್ನು, ಏನೇನು ಬೇಕು ಏನೇನು ಬೇಕು ಅಂತ ಬ್ರಿಟಿಷ್ ಹೋದ್ಮೇಲೆ. ಆವಾಗ ಆರ್ಟಿಸ್ಟ್ಗಳನ್ನು ಕರೆಸಿದ್ರಂತೆ. ಖ್ಯಾತ ತಬಲವಾದಕರಾದ ಅಹಮದ್ ಜಾನ್ ತೆರ್ಕೋ ಖಾನ್ ಹಾಗೂ ಓಂಕಾರ್ ನಾಥ್ ಠಾಕೂರ್ ಅವರನ್ನು ಕರೆಸಿದ್ರಂತೆ. ಮೀಟಿಂಗ್ ಎಲ್ಲ ಆಯಿತು. ಆಮೇಲೆ ಕಲಾವಿದರಿಗೆ ಮಾತಾಡಲಿಕ್ಕೆ ಅವಕಾಶ ಸಿಗಲೇ ಇಲ್ಲ ಒಟ್ಟು.
ಟ್ರಸ್ಟ್ ಅಧ್ಯಕ್ಷ ಹಿರಿಯ ಪತ್ರಕರ್ತ ರವೀಂದ್ರ ಭಟ್ ಮಾತನಾಡಿ, ಕಲೆಯ ಮೂಲಕ ಒಗ್ಗೂಡಲು ಸಾಧ್ಯ, ಅದೇ ವಿಶ್ವ ಶಾಂತಿಯ ಮೂಲ. ಕಲ್ಲಾರೆಮನೆ ಪ್ರಕಾಶ್ ಹೆಗಡೆ ಅವರು ನಮ್ಮವರು, ಆದರೆ ಅವರ ಸಾಧನೆ, ಪ್ರಸಿದ್ಧಿ, ಸಾಧನೆ ನೋಡಲು ಬೆಂಗಳೂರಲ್ಲಿ ಗೊತ್ತಾಗುತ್ತದೆ ಎಂದರು.
ಕಾರ್ಯಕ್ರಮಗಳನ್ನು ಆಸ್ವಾದನೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾರೆ. ಪ್ರತಿ ವರ್ಷ ಜನವರಿನಲ್ಲಿ ವಿಶ್ವದ ಹ್ಯಾಪಿನೆಸ್ ಇಂಡೆಕ್ಸ್ ಅಂತ ಹೇಳಿ ಒಂದು ಪ್ರಕಟ ಆಗಿದೆ. 140 ದೇಶಗಳಲ್ಲಿ ನಮ್ಮ ಭಾರತಕ್ಕೆ 118ನೇ ಸ್ಥಾನ. ಅಂದರೆ ನಾವು ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳುವುದರಲ್ಲಿ ಅಷ್ಟು ಕೆಳಗಿದೆ. ಅದು ಮೇಲೆ ಬರಬೇಕು ಅಂತಂದರೆ ನಾವು ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಎಂಜಾಯ್ ಮಾಡುವಂತಹ ಮನೋಭಾವನೆಯನ್ನು ಬೆಳೆಸ್ಕೋಬೇಕು.
ವಾನಳ್ಳಿ ಸೊಸೈಟಿ ಅಧ್ಯಕ್ಷ ಎಂಎ ಹೆಗಡೆ ಕಾನುಮತಿ ಮಾತನಾಡಿದರು. ಸುಮಾ ಹೆಗಡೆ ಸಂಗಡಿಗರು ಪ್ರಾರ್ಥಿಸಿದರು. ರಾಘವೇಂದ್ರ ಹೆಗಡೆ ಸ್ವಾಗತಿಸಿದರು. ಟ್ರಸ್ಟ್ ಕಾರ್ಯದರ್ಶಿ ಗಾಯತ್ರಿ ರಾಘವೇಂದ್ರ ಸಮ್ಮಾನ ಪತ್ರ ವಾಚಿಸಿದರು. ಪ್ರೊಫೆಸರ್ ರಾಘವೇಂದ್ರ ಜಾಜಿಗುಡ್ಡೆ ನಿರ್ವಹಿಸಿದರು. ಇದಕ್ಕೂ ಮುನ್ನ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆ ಅವರ ಕೊಳಲು, ಕಾರ್ತಿಕ್ ಭಟ್ ಅವರ ತಬಲಾದಲ್ಲಿ ನಡೆದ ವೇಣುವಾದನ ಮುದ ನೀಡಿತು. ಬಳಿಕ ನಡೆದ ವಿಶ್ವಶಾಂತಿ ಸರಣಿಯ 10ನೇ ಕಲಾಕುಸುಮ ವಿಶ್ವಾಭಿಗಮನಂ ಯಕ್ಷರೂಪಕವು ಗೋಕುಲ ನಿರ್ಗಮನ ಸನ್ನಿವೇಶ ಕಟ್ಟಿಕೊಟ್ಟಿತು. ಕುಮಾರಿ ತುಳಸಿ ಹೆಗಡೆ ಪ್ರಸ್ತುತಿಯ ರೂಪಕಕ್ಕೆ ಪ್ರಸಿದ್ಧ ಭಗವತ್ ಕೇಶವ್ ಹೆಗಡೆ ಕೊಳಗಿ, ಮದ್ದಲೆಯಲ್ಲಿ ಶಂಕರ್ ಭಗವತ್, ಚಂಡೆಯಲ್ಲಿ ವಿಘ್ನೇಶ್ವರ್ ಗೌಡ, ಪ್ರಸಾದನದಲ್ಲಿ ವೆಂಕಟೇಶ್ ಬೊಗ್ರಿಮಕ್ಕಿ ಸಹಕಾರ ನೀಡಿದರು. ಉದಯ್ ಪೂಜಾರ್ ಧ್ವನಿ ಬೆಳಕಿನ ಸಂಯೋಜನೆ ಮಾಡಿದ್ದರು.
ನಿಗೆ ಮಥುರೆಗೆ ಹೋಗದಿರೆಲು, ನಿಗೆ ಮಥುರೆಗೆ ಹೋಗದಿರಲು.
ಕಾಣದೆ ನಿನ್ನ ವೇಣು ಗೀತಕ್ಕೆ ಮರುಳಾದೆ ಪಾಹಿ ಶ್ರೀರಂಗ, ವೇಣು ಗೀತಕ್ಕೆ ಮರುಳು.
Nudisiri news desk, Honnavar.